ನಾನು ಸಮಸ್ತ ಲೋಕಕ್ಕೆ ರಾಣಿ ನೀನು ವಿಚಾರಿಸಲು ಮತಿ ಹೀನಾನ ಮಹಾಮಹಿಮ ಕೈ ಬೆಲ್ಲರು ನೀನು ಏನು ಬೆಲ್ಲನು ನಾನು ನರಸು ಜ್ಞಾನ ಮೂರು ನೀನು ನಿನ್ನನ್ನು ಸಮಾನನಂತೆ ತಂದೆ ರಕ್ಷಿಸು ರಕ್ಷಿಸು ಅನಭರತ ಪ್ರಕೃತಿಯ ಗರ್ಭದಲ್ಲಿರುವ ಎಲ್ಲಾ ದೇವಾನು ದೇವತೆಗಳ ಪವಿತ್ರವಾದ ಚರಣಾರಂಭಕ್ಕೆ ಶತಶ್ವರವಾಗಿ ಮಹರೋಗದ ವೈದ್ಯ ಅನುಭಾವಿಗಳು ಗಂಧ ಜೀವಿಗಳಿಗೆ ಸಾಂತ್ವನ ನೀಡುವ ನಿಟ್ಟಿನಲ್ಲಿ ಈಪರ ಬದುಕಿಗೆ ಮಾರ್ಗದರ್ಶನಕ್ಕೂ ದಾರ್ಶನಿಕರಾಗಿ ಹೋಗಿರತಕ್ಕಂಥ ಸಮರ್ಥ ಸದ್ಗುರು ಬ್ರಹ್ಮ ಪೂಜ್ಯ ಶಂಭುಲಿಂಗಪ್ಪಂಗಳ ಪವಿತ್ರವಾದ ಶತಸಿರವಾಗಿ ಆ ಪುಣ್ಯಾತ್ಮನ ಕಾರ್ಯಕ್ರಮ ಇವತ್ತು ಸ್ಮರಣಾರ್ಥ ಅಂದ್ರೆ ಒಂದೇ ಗುರುವಂದನ ಆ ವ್ಯಾಸ ಪೂರ್ಣಿಮೆನೇ ಆ ವ್ಯಾಸನ ನಾವು ನೋಡಿಲ್ಲ ವ್ಯಾಸನ ವಿಚಾರಧಾರೆಗಳ ಅಷ್ಟೇ ಕೇಳಿವಿ ಈ ಕಲಿಯುಗದ ವ್ಯಾಸ ಅಂದ್ರೆ ಎಲ್ಲಾ ವಿದ್ಯೆಗಳನ್ನ ಕರಗತ ಮಾಡಿರ್ತ ಮಾಡಿಕೊಂಡಿರ್ತ ಮಾಡಿಕೊಂಡಿರ್ತಕ್ಕಂಥ ಸಮರ್ಥ ಸದ್ಗುರು ಅಂದ್ರ ಇವತ್ತ ಅಭಿನವ ವ್ಯಾಸ ಅದು ಶಂಭುಲಿಂಗ ಮಹಾಸ್ವಾಮಿಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅದ್ಭುತವಾದಂತ ಸಾಹಿತ್ಯವನ್ನು ಕರಗತ ಮಾಡಿಕೊಂಡು ಸೂಕ್ಷ್ಮ ಅತಿ ಸೂಕ್ಷ್ಮ ಗ್ರಂಥಗಳನ್ನು ಅಧ್ಯಯನ ಮಾಡಿ ಶ್ರಾವಕ ಜೀವಿಗಳಿಗೆ ಮುಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ರಲ್ಲ ಅವ್ರು ನಾವು ನೋಡೀವಿ ಅವ್ರ ಪ್ರವಚನ ನಾನು ಜೀವಂತ ಕೇಳಿನಿ ಕೇಳಿದ್ದಕ್ಕೂ ಮಾತಾಡಕತ್ತೀನಿ ನೋಡದೇ ಇರುವವರು ಕೇಳದೇ ಇರುವವರು ಅವರು ಹಿಂಗಿದ್ರು ಹಿಂಗಿದ್ರು ಅಂತಂದ್ರ ಅದು ಏನಾಗ್ತದಂದ್ರ ಪಾಠ ಹೇಳಿದ್ದನ್ನ ಪಾಠ ಮಾಡುವಂತ ಅರ್ಥ ಆಗ್ತದ್ರಿ ಮಾತಾಡಲಿ ನೀವು ನೋಡ್ರಿ ಫೋನ್ ನೋಡ ಹಲೋ ಎಲ್ಲದ್ರಿ ನಾ ಮಾಲಿಂಗರದಾಗ ಅದೀನಿ ಅಂತಂದ್ರ ಮಾಲಿಂಗಪುರ್ದಾಗ ಇರ್ತೀರಿ ಮಾಲಿಂಗಪುರ್ಕ್ ಹೋಗಿನಿ ಅಂತಂದ್ರ ಇಲ್ಲ ನೀವ್ ಬೇರೆ ಕಡೆ ಹೋಗಿವಿ ಅಂತ ಹೇಳ್ತೀರಿ ಅಂತ ಅದು ಫೋನ್ ಗೊತ್ತಾಗಲ್ರಿ ನೋಡ್ರಿ ನೀವು ಎಲ್ಲಿದ್ರಿ ಅಂತ ಕೇಳಿದ್ರ ನಾ ಇಲ್ಲಿ ಕೋಲೂರ್ ಆಶ್ರಮದಾಗ ಅದೀನಿ ಅಂದ್ರ ಸತ್ಯ ಕೋಲೂರ್ ಆಶ್ರಮಕ್ಕೆ ಹೋಗಿನಿ ಅಂದ್ರ ಏನ್ರಿ ಇದು ಹೋಗಿನಿ ಅಂದ್ರೆ ಹೋಗಿಲ್ಲ ಬೇರೆ ಕಡೆ ಇದೆ ಅಂತ ಸತ್ಯ ಇಷ್ಟು ಸುಳ್ಳು ಇಷ್ಟು ಅದು ಗೊತ್ತೇ ಬಳಕೆ ಆಗ್ತದ ಏನು ಮಾತಾಡ್ತ ಅದರಂತೆ ಸೂಕ್ಷ್ಮ ಅತಿಸೂಕ್ಷ್ಮವಾದಂತಹ ವಿಚಾರಗಳನ್ನು ಹಂಚ್ಕೋಬೇಕಾಗಿತ್ತು ಅಂದ್ರ ಒಂದು ಅಭಿಮಾನದಿಂದ ನಾನು ಹೇಳ್ತೀನಿ ಈ ವೇದಿಕೆ ಮೇಲೆ ಒಂದು ದಿನ ಗುರುಪೂರ್ಣೆಯನ್ನ ಮಾಡಿ ಬರುವ ವರ್ಷಗಳ ಪರ್ಯಂತರ ಸಿಕ್ಕ ಕಡೆ ಹೋಗಿ ಮತ್ತೆ ನಮ್ಮ ಕಾರ್ಯವೈಖರಿಗಳಲ್ಲಿ ಜೀವನವನ್ನು ಅಳವಡಿಸಿಕೊಂಡು ಆತ್ಮತತ್ವಕ್ಕ ಮರೆ ಮಾಡಿ ಜೀವನವನ್ನು ಮಾಡಿದಿವಿ ಅಂತಂದ್ರ ಆ ಹಾ ಇಲ್ಲಿ ಒಂದಿಷ್ಟು ತಾಯಿ ಅಂದ್ರೆ ಬಂದಾರೆ ಜಾತ್ರೆ ಮಾಡ್ತಾರ ವರ್ಷಕ್ಕೊಮ್ಮೆ ಅವ್ರ ಜಾತ್ರೆ ಕತ್ಲೆ ಬಿದ್ದು ಏನೇನೋ ಮಾಡಿ ಬಹಳ ಹರಾಣಿ ಜಾತ್ರೆ ಮಾಡ್ತಾರ ಸುಸ್ತಾಗಿ ಹೋಗಿ ಬಿಡುದು ಬರುವಷ್ಟು ಸುಮ್ಮ ಒಂದ್ ತಿಂಗಳ ರೊಟ್ಟಿಗೆ ಮತ್ತೆ ದಡ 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 ಚಾಲನೆ ಮಾಡುದು ಅದು ಜಾತ್ರೆ ಅಲ್ಲ ಅದೇ ಅಧ್ಯಾತ್ಮ ಅಲ್ಲ ಅದು ಗುರು ಕಾರ್ಯಕ್ರಮ ಅಲ್ಲ ಗುರುವಂದನಾ ಕಾರ್ಯಕ್ರಮ ಇದು ವ್ಯಾಸ ಪೂರ್ಣಿಮಾ ಇನ್ನೊಂದು ನಿಮಗೆ ಸ್ಪಷ್ಟವಾದಂತಹ ಉತ್ತರ ಇರಲಿ ಪೂರ್ಣಿಮಾ ಅಂತ ಎದ್ಕಂತಾರೆ ಪೂರ್ಣಿಮಾ ಸಂಸ್ಕೃತ ಪದ ಅದ ಪೂರ್ಣಿಮೆ ತತ್ವ ಪದ ಅದ ಪೂರ್ಣಿಮಾ ಅಂದ್ರೆ ಒಂದೇ ಿಮ ಹುಣ್ಣಿಮೆ ಅಂದ್ರೆ ಒಂದೇ ಪೂರ್ಣಿಮಾ ಸಂಸ್ಕೃತ ಪದದ ಅದರ ತದ್ಭವ ರೂಪವೇ ಹುಣ್ಣಿಮೆ ಅಮಾಸಿ ಏನದು ಅಮ ಅಂದ್ರ ಕತ್ತಲು ಹಸಿ ಅಂದ್ರೆ ಇದ್ದದ್ದು ಕತ್ತಲು ತಮಾಷೆ ಅಂತ ಬೆಳಕಿದ್ದ ಹುಣ್ಣಿಮೆ ಅಂತ ವ್ಯಾಸ ಪೂರ್ಣಿಮಾ ವ್ಯಾಸ ಬಹಳ ಮಾತಾಡೋದಿಲ್ಲ ಐದು ನಿಮಿಷ ನಿಮಿಷ ಹನ್ನೆರಡು ನಿಮಿಷ ಟೈಮಲ್ಲ ವ್ಯಾಸ ಸತ್ಯವತಿಯ ಮಗ ಮತ್ಸ್ಯಗಂಧಿ ಮೂಲ ಹೆಸರು ತಾಯಿ ಹೆಸರು ಮತ್ಸ್ಯಗಂಧಿ ಅದ್ರ ಹಿಂದ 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 ಹಾಂಗ್ ಅಂತಂದ್ರ ನನಗೆ ಎರಡ್ ತಾಸ ಟೈಮ್ ಬೇಕು ಆಗ್ತ ಬೇಡ ಆ ಎಲ್ಲಿಂದ ಹುಟ್ಟಿದ ಎಲ್ಲಿಗೆ ಬಂದ ಎರಡು ನಿಮಿಷ ತೋತೀನಿ ಅಷ್ಟೇ ಇದನ್ನ ಮತ್ಸ್ಯಗಂಧಿ ದೇವಲೋಕದ ಅಪ್ಸನೆಯ ಮಗಳು ತಾಸ ತಂದೆ ತಾಸ ಮಗಳಿಗೆ ಜನ್ಮ ಕೊಟ್ಟು ಜಾಕಿ ಮಾಡಾಕತಿದ್ದ ನದಿ ದಂಡಿಗೆ ಬಂದು ಬರ್ತಕ್ಕಂತ ನದಿ ದಾಟುವಾಗ ಹಡಗಿನಲ್ಲಿ ಕುಂದರ್ಸ್ಕೊಂಡು ದಾಟಸ್ತಿದ್ರು ಜನರನ್ನ ಅವಾಗ ಪರಸರ ಋಷಿಗೆ ದಂಡಿಗೆ ಬಂದ ನಿಂತ ಮಾತಾಡ್ತಿದ್ದಿಲ್ಲ ಹಿಂಗ್ ಸಂಜ್ಞೆ ಮಾಡಿದ ಅಪ್ಪ ಇವ್ರು ಯಾರೋ ಬಂದ ಋಷಿಗಳು ಅಂದಾಗ ಹುಟ್ಟು ಕೂತಿದ್ದ ದಾಸ ಬಾ ಅಂದಾಗ ಮತ್ಸ್ಯಗಂದಿ ಆ ಪರಸರ ಋಷಿಗಳನ್ನು ಕುಂದಿಸಿಕೊಂಡು ದಾಟಿಸ್ಲಾಕ್ ಹೋದದ್ದು ಒಂದೇನೇವ ಅದರ ಪ್ರಯುಕ್ತವಾಗಿ ಧರ್ಮ ಕರ್ಮದ ಸಂಯೋಗ ಕಡಲ ದಾಟುವಾಗ ಹುಟ್ಟಿದ ವ್ಯಾಸ ಅದಕ್ಕೆ ಕಡಲಗರ ನೀವೇ ಗಂಡ ಮತ್ತೆ ಹಿಂಗಂದರಂದಿರಿ ನೀವು ಕಥಿನೇ ಹೀಗೆ ಅವರು ಆ ಪರಸರ ಋಷಿ ಬಂದು ಆ ಧರ್ಮ ಕರ್ಮದ ಸಂಯೋಗದಿಂದ ಮತ್ಸಗನ್ನ ಸುಗಂಧಿಯಾಗುವಂತ ಆಶೀರ್ವಾದ ಮಾಡಿ ಕೂಡಿಕೊಂಡ ಅದರ ಪ್ರಯುಕ್ತವಾಗಿ ಹುಟ್ಟಿದವ್ರಿ ಈ ವ್ಯಾಸ ಈ ವ್ಯಾಸ ಮಹರ್ಷಿ ಅವನಿಂದ ಬಂದದ್ದು ಇವೆಲ್ಲ ಬ್ರಹ್ಮಸೂತ್ರ ಇವತ್ತ ಬರದ ಅವು ಇವತ್ತ ಅಂತ ಅಲ್ಲ ಇದು ಪವಿತ್ರವಾದಂತ ದಿನ ಇದು ಗುರುಪೂರ್ಣಿಮೆ ಅಂತ ಯಾಕೆ ಇದಕ್ಕೆ ಒತ್ತ ಕೊಟ್ಟಾರಂದ್ರ ಆದಿಗುರು ವ್ಯಾಸ ಅಲ್ಲಿಂದ ಒಂದು ಈ ಚಾತುರ್ಮಾಸದಲ್ಲಿ ಈಗ ಮಳೆ ಭಯಂಕರ ಬರ್ತಾವ್ರಿ ಬಳಿಗಳು ತುಂಬಿ ಹರಿತಾವ ಹಳ್ಳಗಳು ತುಂಬಿ ಹರಿತಾವ ಈಗ ರೋಡಿನ ವ್ಯವಸ್ಥೆ ಅದ ಸತ್ಯ ಸಂಗತಿ ಹಿಂಗದ ಸಿಂಹಾವಲೋಕನ ಇತಿಹಾಸವನ್ನ ಸಿಂಹಾವಲೋಕನ ಮಾಡಿದ್ರೆ ಏನ್ ಹೇಳ್ತದಂತಂದ್ರ ಅವಾಗ ನದಿಗಳು ಹರಿತಿದ್ವು ನದಿಯ ಸಂಧಿಗೆ ಸಿಕ್ಕಾಕೊಂಡಿರ್ತಕ್ಕಂಥ ಋಷಿಮನೆಗಳ